ನೀವು ನೋಡ್ತಾ ಇದ್ದೀರಾ Bidar Veera News Kannada channel. ಹುಮನಾಬಾದ್ ತಾಲೂಕಿನ ದುಬಲಗುಂಡಿ ಗ್ರಾಮದ ಆಸ್ಪತ್ರೆಯಲ್ಲಿ ಪ್ರತಿಭಟನೆ ನಡೆಸಿದ ಗ್ರಾಮಸ್ಥರು ಸಿಬ್ಬಂದಿಗಳ ನಿರ್ಲಕ್ಷ್ಯ, ಮಹಿಳೆ ಸಾವು ಆಗ್ರಹಿಸಿ ಪ್ರತಿಭಟನೆ. ಹುಮನಾಬಾದ್ ತಾಲೂಕಿನ ದುಬಲಗುಂಡಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದ ಮಹಿಳೆಯೊಬ್ಬರು ಮೃತಪಟ್ಟಿದ್ದಾರೆ ಎಂದು ಆಗ್ರಹಿಸಿ ಕುಟುಂಬಸ್ಥರು ಮತ್ತು ಗ್ರಾಮದ ಮುಖಂಡರಿಂದ ಆಸ್ಪತ್ರೆ ಎದುರಿಗೆ ಪ್ರತಿಭಟನೆ ನಡೆಯಿತು. ಗ್ರಾಮದ ನಾಗಮ್ಮ ನರಸಪ್ಪ ಅರವತ್ಮೂರು ವರ್ಷ ಮೃತ ಮಹಿಳೆ ಭಾನುವಾರ ಮುಂಜಾನೆ ಅಸ್ವಸ್ಥರಾಗಿ ಆಸ್ಪತ್ರೆಗೆ ದಾಖಲಾಗಿದ್ರು. ಮುಂಜಾನೆ ವೇಳೆಯ ಆಸ್ಪತ್ರೆಯ ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದಾಗಿ ಈ ಘಟನೆ ನಡೆದಿದೆ ಎಂದು ಪ್ರತಿಭಟನಾಕಾರರು ವೈದ್ಯಾಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಟಿಎಚ್ಒ ಭೇಟಿ. ಈ ಘಟನೆಯ ಸುದ್ದಿ ತಿಳಿದು ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಜ್ಞಾನೇಶ್ವರ ನಿರಗುಡೆ ಭೇಟಿ ಪರಿಶೀಲನೆ ನಡೆಸಿದರು. ನಂತರ ಅವರು ಮಾತನಾಡಿ, ಈ ಸಂಘಟನೆಗೆ ಕಾರಣರಾದ ಸಿಬ್ಬಂದಿಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದೆಂದು ಭರವಸೆ ನೀಡಿದ ತಕ್ಷಣ ಪ್ರತಿಭಟನೆ ಕೈಬಿಟ್ಟರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾಗರಾಜ್ ಬೋಜಗುಂಡಿ, ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷ ಶಿವರಾಜ್ ಗಂಗಶೆಟ್ಟಿ, ಬಿಜೆಪಿ ಮಂಡಳ ಅಧ್ಯಕ್ಷ ಅನಿಲ್ ಪಸರ್ಗಿ, ಪ್ರದೀಪ್ ಪಸರ್ಗಿ, ಸತೀಶ್ ರತ್ನಾಕರ್, ಪ್ರಭು ನೀಳಗೆ, ರಾಮಣ್ಣ ದತ್ತುಡಾಂಗೆ, ವೀರೇಶ್ ಸಜ್ಜನ್, ಸದ್ದಂ ಸೌದಾಗರ್ ಸೇರಿದಂತೆ ಇತರರಿದ್ದರು.
ಮೂರ್ ಸಲ ಮೀಟಿಂಗ್ ತಗೊಂಡಿನಿ, ಕಂಪ್ಲೇಂಟ್ ಆಗಿತ್ತು. ಟಿ ಎಚ್ ಅವ್ರು ಬಂದಿರು, ನೀವು ಬಂದಿರಿ, ಯಥಾಸ್ಥಿತಿಗೆ ಅದ. ಮತ ನೀವು ಬಂದಿರಿ, ಮತ ಈಗ್ಲೂ ಅದ ಅದೇ ಸ್ಥಿತಿಗೆ ಅದ ಹಾಸ್ಪಿಟಲ್. ಏನ್ ನೀವು ಬಂದ್ ಏನ್ ಮಾಡೋದ್ರಿ ಸರ್? ಆ ಬೆಳಿಗ್ಗೆ ಎಂಟ್ ನಲ್ವ ಎಂಟ್ ನಲ್ವತ್ತೈದಕ್ಕ ಪೇಷಂಟ್ ಡೆತ್ ಆಗ್ಯದ. ಎಂಟು ಎಂಟು ಮೂವತ್ತಕ್ಕೆ ಇಲ್ಲಿಗೆ ಬಂದಾರ. ಆ? ಎಂಟು ಹಾ. ಆ? ಈಗ ಕೇಳ್ರಿ ಕೇಳ್ರಿ, ನೀವು ನಿಮ್ದು ನಿಮ್ ಅದ್ರಾಗ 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 ನಿಮ್ದು ನೆಗ್ಲಿಜೆನ್ಸಿ ಜಾಸ್ತಿ ಸರ್. ಯಾಕಂದ್ರೆ ನೀವು ಬಂದ್ ಹೋದ್ಮೇಲೆ ಕರೆಕ್ಟ್ ಆಗ್ಬೇಕಾಗಿತ್ತಲ್ಲ ಹಾಸ್ಪಿಟಲ್. ಮ ಯಾಕಾಗಿತ್ತದಲ್ಲ ಸರ್? ಹಾ ಸರ್, ಇವಾಗ ಕೇಳಿ ಸರ್, ಕೇಳ್ರಿ ಸರ, ಕೇಳ್ರಿ.
ನಮಸ್ಕಾರ. ಇವತ್ತೇನು ಹುಮನಾಬಾದ್ ತಾಲೂಕಿನ ಪ್ರಾಥಮಿಕ ಆರೋಗ್ಯ ಕೇಂದ್ರ ದುಗುಳ್ಗುಂಡಿಯಲ್ಲಿ ಬೆಳಗ್ಗೆ ಬೆಳಗ್ಗೆ ನರಸಮ್ಮ ಮತ್ತು ಗಂಡ ನರಸಪ್ಪ, ನಾಗಮ್ಮ ನಾಗಮ್ಮ ನರಸಪ್ಪ ಅವರು ಬೆಳಗ್ಗೆ ಎಂಟುವರೆಗೆ ಏನೋ ಬಂದು ಅಸ್ವಸ್ಥವಾಗಿ ಕೊಂಡು ಬಂದಿದ್ದರು. ಆದರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಏನು ಕಾರ್ಯನಿರತರು ಸ್ಟಾಫ್ ಇರ್ತಾರೆ, ಬೆಳಗ್ಗೆ ಏನು ಏಯ್ಟ್ ಅವರ್ಸ್ ನಾವು ಡ್ಯೂಟಿ ಹಾಕಿದ್ದೀವಿ. ಅವರು ನಿಷ್ಕಾಳಜಿಯಿಂದ ಈ ಘಟನೆ ಆಗಿದೆ. ಸೊ ಆ ಘಟನೆ ಸಂಬಂಧಪಟ್ಟಿದ ನಾವು ಗ್ರಾಮ ಪಂಚಾಯತ್ ಅಧ್ಯಕ್ಷ ಮತ್ತು ಊರಿನ ಹಿರಿಯ ಮುಖಂಡರು ಮತ್ತು ಮತ್ತು ಇವು ಎಲ್ಲ ಜನಪ್ರತಿನಿಧಿಗಳು ನಾವು ಎಲ್ಲ ಸಂವಾದನೆ ಮಾಡಿ ಅವ್ರ ಮನೆಗೆ ನಾವು ಸಂವಾದನೆ ಹೇಳಿಬಿಟ್ಟು, ಇದು ದುಃಖಕರ ಘಟನೆ, ಈ ಥರ ಆಗಬಾರ್ದಾಗಿತ್ತು, ಯಾರಿಗೂ ಭೀ ಆಗಬಾರ್ದು, ಒಂದು ಜೀವದ ಕಷ್ಟ ಇರುತ್ತೆ. ಸೊ ಆ ಏನು ಬೆಳಗ್ಗೆ ಏನು ಡ್ಯೂಟಿ ಮೇಲೆ ಇದ್ದಿದ್ದು ಸ್ಟಾಫನ್ನು ಏನು ಅವರು ನೈಟ್ ಇದ್ದಿದ್ದು ಪಾಳ್ಯದಲ್ಲಿ ಅವ್ರು ಬರೋಸ್ತನ ಅವ್ರು ಇರಬೇಕಾಗಿತ್ತು. ಮತ್ತು ಬೆಳಗ್ಗೆ ಯಾರು ಬರೋರಿದ್ದರು ಅವರು ಸ್ವಲ್ಪ ಲೇಟ್ ಬೇಗ ಕೋಆರ್ಡಿನೇಷನ್ ಮಾಡ್ಕೊಂಡು ಬರೋದಿತ್ತು. ಅದರಿಂದ ಇಷ್ಟು ಘಟನೆ ಆಗಿದೆ. ಆ ಸಂಬಂಧಪಟ್ಟದ ಸ್ಟಾಫ ಮೇಲೆ ನಾವು ಈಗಾಗಲೇ ಆ್ಯಕ್ಷನನ್ನು ತೊಗೊಂಡಿದ್ದೀವಿ. ಮ ಅದರ ಪರ್ಯಾಯವಾಗಿ ನಾವು ಬೇರೆ ಸ್ಟಾಫನ್ನು ಇಲ್ಲಿ ಅರೇಂಜ್ ಮಾಡಿದ್ದೀವಿ. ಮತ್ತು ಈ ಥರ ಇದು ವಿಷಯನ ತೊಗೊಂಡ್ಬಿಟ್ಟು ನಾವು ಈ ಥರ ಬೀದರ್ ಜಿಲ್ಲೆಯಲ್ಲೂ ಯಾವುದೂ ಪ್ರಾಥಮಿಕ ಆರೋಗ್ಯ ಆಗಲಿ, ಸಾರ್ವಜನಿಕ ಆಸ್ಪತ್ರೆ ಆಗಲಿ, ಉಪಕೇಂದ್ರ ಮಟ್ಟದಾಗಲಿ ಈ ಥರ ಘಟನೆ ಆಗದಾಗೆ ನಾವು ಮುಂದಿನ ಕ್ರಮನ ಏನು ಮಾಡಬೇಕು, ನಾವು ಆಲ್ರೆಡಿ ನಾವು ಜಿಲ್ಲಾ ಮಟ್ಟದಿಂದ ನಾವು ಪ್ರೋಗ್ರಾಮ್ ಆಫೀಸರ್ ಸೇರ್ಕೊಂಡು ನಾವು ಒಂದು ನಿರ್ದೇಶನ ಕೊಟ್ಟಿದ್ದೀವಿ. ಸೊ ಅದಕ್ಕಾಗಿ ನಾವು ಮುಂದಿನ ದಿನಗಳಲ್ಲಿ ಈ ಥರ ಘಟನೆ ಆಗದಂಗೆ ನಾವು ನೋಡ್ಕೋತೀವಿ.
ಸರ್ ಇನ್ನೊಂದು
ಧನ್ಯವಾದ.
ಸರ್, ಅದು ಎಷ್ಟು ಮಂದಿ ಎಷ್ಟು ಮಂದಿ ಸಿಬ್ಬಂದಿಗಳ ಮೇಲೆ ನೀವು ಕ್ರಮ ಕೈಗೊಂಡ್ರಿ?
ಇಬ್ಬರ ಮೇಲೆ ಮೂರು ಜನ ಇದ್ದಾರೆ ಅಲ್ಲಿ ಏಯ್ಟ್ ಅವರ್ಸು. ಅದಕ್ಕಾಗಿ ನಾವು ಮೂರು ಜನಕ್ಕೂ ಕೂಡ ಕ್ರಮ ತಗೋತಾ ಇದ್ದೀವಿ, ಮೂರು ಜನ ಸಿಬ್ಬಂದಿಯವರಿಗೆ.
ಸರ್ ನಮ್ದು ಹುಬ್ಳಿ ಮಟ್ಟದ ಆಸ್ಪತ್ರೆ ಇದೆ, ಆದರೆ ಟ್ರೈನಿಂಗ್ ಡಾಕ್ಟರ್ಸ್ ಇದ್ದಾರೆ, ಕೈಲಿ ಕೂಡ ಮುಟ್ಟಲ್ಲ, ಹಾಗೆ ಟ್ಯಾಬ್ಲೆಟ್ಸ್ಗಳನ್ನು ಬರೆದ್ಬಿಟ್ಟು ಕಳಿಸ್ತಾರೆ ಅಂತ ಹೇಳ್ತಾರೆ.
ಹೌದು, ಅದೇ ಈ ವಿಷಯ ನಮ್ಮ ಗಮನಕ್ಕೆ ಬಂದಿದ್ದು ಮೊನ್ನೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಮೆಂಬರ್ಸ್ ಎಲ್ಲ ನಾವು ಲಾಸ್ಟ್ ಮೀಟಿಂಗ್ದಾಗ ತಾಲೂಕು ಆರೋಗ್ಯ ಅಧಿಕಾರಿಗಳು ಮತ್ತು ನಾವು ಇಬ್ಬರು ಪ್ರೋಗ್ರಾಮ್ ಆಫೀಸರ್ಗಳು ಮೀಟಿಂಗು ತೊಗೊಂಡಿದ್ದೀವಿ. ಮೊದಲು ಏನು ಆಯುಷ್ ಡಾಕ್ಟ್ರ್ ಇದ್ದರು, ಅವರು ಆ ಥರ ಮಾಡ್ತಾಯಿದ್ರು. ಅದಕ್ಕೆ ಅವರಿಗೆ ನಾವು ನಿರ್ದೇಶನ ಕೊಟ್ಟಿದ್ದೀವಿ. ಇಲ್ಲಿ ಖಾಯಂ ವೈದ್ಯರು ಡಾಕ್ಟ್ರ್ ಖಾಲಿ ಇರೋದ್ರಿಂದ ನಾವು ಇನ್ನೊಂದು ಎಮ್ ಬಿ ಬಿ ಎಸ್ ಡಾಕ್ಟ್ರನ್ನ ಕಾಂಟ್ರಾಕ್ಟಲ್ಲಿ ತೊಗೊಂಡ್ಬಿಟ್ಟು ಒಂದು ವಾರ ಆಯಿತು ನಿಯೋಜನೆ ಮಾಡಿದ್ದೀವಿ. ಈಗ ಸದ್ಯಕ್ಕೆ ಅವರು ಒಳ್ಳೆಯ ಕಾರ್ಯ ಮಾಡ್ತಾಯಿದ್ದಾರೆ. ಸಾರ್ವಜನಿಕರು ಮಾತಾಡಿದಾಗ ಕೂಡ ಅವರು ಒಳ್ಳೆಯ ಸ್ಪಂದನೆ ಕೊಡ್ತಾ ಇದ್ದಾರೆ ಸರ್ ಅಂತ ನಮಗೆ ಇದು ಕೊಟ್ಟಿದ್ದಾರೆ. ಅದು ಮುಂದಿನ ದಿನಗಳು ನಮ್ಮ ಕಡೆಯಿಂದ ಆಶ್ವಾಸನೆ ಕೊಡ್ತೀನಿ, ಅವರು ಇನ್ನೂ ಉತ್ತಮವಾಗಿ ಕೆಲಸ ಮಾಡ್ಕೊಂಡು ತೋರಿಸ್ತೀವಿ ಅಂತ ನಾನು ಹೇಳ್ತೀನಿ.
ಇನ್ನೊಂದು ಡೆಲಿವರಿ ಪೇಷಂಟ್ಸ್ಗಳನ್ನ ಜಾಧವ್ ಆಸ್ಪತ್ರೆಗೆ ಕಳಿಸ್ತಾ ಇದ್ದಾರೆ, ಖಾಸಗಿ ಆಸ್ಪತ್ರೆಗೆ ಕಳಿಸ್ತಾ ಇದ್ದಾರೆ ಅಂತ ಸಾರ್ವಜನಿಕವಾಗಿ ಆರೋಪ ಕೇಳಿದ್ರು.
ಅದೇ ಅದರ ಬಗ್ಗೆ ನಾವು ಏನು ಮಾಡ್ತಾಯಿದ್ದೀವಿ ಅಂದರೆ ಎ ಎನ್ ಸಿ ಟ್ರ್ಯಾಕ್, ತಾಯಿನ ಟ್ರ್ಯಾಕ್ ಮಾಡೋಕ್ಕೆ ನಾವು ಒಂದು ಈಗಾಗಲೇ ನಾವು ಮಾಹಿತಿನ ತೊಗೊಂಡಿದ್ದೀವಿ. ಇದು ಒಲ್ಲೆಯಲ್ಲೆಲ್ಲ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಈ ಥರ ಘಟನೆ ಆದರೆ ಸಂಬಂಧಪಟ್ಟ ಸ್ಟಾಫ್ ಮೇಲೆ ನಾವು ಕ್ರಮ ತಗೋತೀವಿ. ಮತ್ತು ಈ ಘಟನೆ ಏನು ಬಂದಿದೆ ಇದ್ರ ಬಗ್ಗೆ ನಾನು ಡಿಟೇಲ್ವಾಗಿ ಎನ್ಕ್ವೈರಿನೂ ಮಾಡಿಸ್ತೇನೆ.
ಮತ್ತೊಂದು ಆ್ಯಂಬುಲೆನ್ಸ್
ಸರ್, ಈಗ ಮೂರು ಜನ
ಈ ವರ್ಷ
ಬಂತು ಸರ್,
ಸರ ಮೂರು ಜನ ವೈದ್ಯರು ಅಥವಾ ಸಿಬ್ಬಂದಿಗಳು ಸರ್?
ಸಿಬ್ಬಂದಿಗಳು ಸಿಬ್ಬಂದಿಗಳು ಇದ್ದಾರೆ, ಒಬ್ಬರು ಆಯುಷ್ ಡಾಕ್ಟ್ರು ಇದ್ದಾರೆ.
ಸಿಬ್ಬಂದಿ.
ಆ್ಯಂಬುಲೆನ್ಸ್ ಕೂಡ ಡ್ರೈವರ್ ಕೂಡ ಇಲ್ಲಿ ಇರಲ್ಲ ಅಂತ ಹೇಳ್ತಾ ಇದ್ದಾರೆ.
ಅದರ ಮೇಲೇನೂ ನಾವು ಡೀಟೇಲಾಗಿ ಇದರಲ್ಲಿ ತೊಗೊಂಡ್ಬಿಟ್ಟು ಅವರು ಲಾಗ್ ಬುಕ್ ಎಲ್ಲ ಚೆಕ್ ಮಾಡಿಬಿಟ್ಟು ಅವರು ಕೂಡ ಆ್ಯಕ್ಷನ್ ತೊಗೊತೀವಿ.